ಸೊ ನೋಡ್ರಿ, ಮತ್ತ ರಂಗೋಲಿ ಹಾಕು ತಗೊಂಬಂದ್ರ. ಇದ್ರಲ್ಲಿ ಅಂಕರ್ ಟೈಲ್ಸ್ ಕಲೆನ ಹಾಕಕ್ ಬರಂಗಿಲ್ಲ ಅನ್ಸುತ್ತ, ನೋಡ್ಬೇಕು ಏನಾಗತ್ತ ಅಂತ. ಅನ್ವಿತಾ ತಗೊಂಬಂದ ನೋಡ್ರಿ ಹೋಗಿ, ಬ್ಯಾಡ ಅಂದ್ರು.
ಅಜ್ಜಿ, ಹೆಂಗ್ ಹಾಕೋದು ತೋರ್ಸು.
ರಂಗೋಲಿ ಐತೆ ಇಲ್ಲಿ.
ಇಲ್ಲಿ.
ಅಲ್ಲಿ ಹಾಕಿರ್ತಾರ ನೋಡ್ರಿ ರೋಡ್ನಾಗ, ಈಗ ಹೋಗುದ್ ಅಲ್ಲಿ ಹಾಕಿರ್ತಾರ.
ಸ್ಟೇಷನ್ ಹತ್ರ ರೂಮ್ ಇದ್ರು ನೋಡಿ.
ಎಲ್ಲದಾವ?
ಅಲ್ಲಿ ನೋಡಿ, ತೋರ್ಸ್ತೀನಿ ನಡಿ.
ಇಲ್ಲಿ ಇಲ್ಲೇ ಇಲ್ಲೇ
ಎಲ್ ಸಿಕ್ತಾವ?
ಅಲ್ಲಿ ಅಲ್ಲಿ ಐತೆ ನೋಡಿ ಮುಂದೆ ಕರ್ಕರ.
ಇಲ್ಲಿ ಹಾಕ್ಯಾರ ನೋಡಿ ಇಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶುರು ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ನಿನ್ನೆ ವ್ಲಾಗ್ನಾಗ Krishna temple and Kapileshwara temple, Padmavati temple, so ಇದಿಷ್ಟು ಮೂರು ಪ್ಲೇಸಸ್ನ ನೋಡಿಕೊಂಡು ಈಗ ನೆಕ್ಸ್ಟ್ ಎಲ್ಲಿಗೆ ಬಂದೀವಿ ಅಂತಂದ್ರೆ ಗೋವಿಂದರಾಜು ಬಂದೀವಿ ನೋಡ್ರಿ. ನಮ್ಮ ಜೀಪ್ನವ್ರು ಏನು ಕರ್ಕೊಂಡು ಬಂದಾರಲ್ಲ, ಸೊ ಅವರ ಈ ರೂಮ್ನ ತೋರಿಸಿದ್ರು, ಈ ಹೋಟೆಲ್ನ. ಸೊ ಇದು ನೋಡಕ್ಕಂತೀವಿ ಹೆಂಗೈತಿ ಏನು ಅಂತೇಳಿ. ಸೊ ಇಲ್ಲಿ ಟೋಟಲ್ ತ್ರೀ ಟೈಪ್ ಒಳಗೆ ಹೋಟೆಲ್ ಸಿಗ್ತಾವೆ ನೋಡ್ರಿ. ಒಂದು ತೌಸಂಡ್ ಟೂ ಹಂಡ್ರೆಡ್, ಇನ್ನೊಂದು ತೌಸಂಡ್ ಫೋರ್ ಹಂಡ್ರೆಡ್ ಫಿಫ್ಟಿ, ಇನ್ನೊಂದು ತೌಸಂಡ್ ಸಿಕ್ಸ್ ಹಂಡ್ರೆಡು. ನಾವು ಸೆವೆನ್ ಮೆಂಬರ್ಸ್ ಇರೋದ್ರಿಂದ ಅವರು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ತಗೋರಿ ಅಂತ ಅಂದರು. ಇನ್ನೂ ಐತೆ ಅವ ತಿರುಗಾಡೋದು, ಇಲ್ಲಿ ಲಗೇಜ್ ಇಟ್ಟು ಹೋಗೋದು ಈಗ.
ಸೈಡ್.
ಸೊ ಈಗ ನೋಡ್ರಿ, ಚೆಕ್ ಇನ್ ಆಗಾಕಂತೀವಿ ಈಗ ರೂಮು. ಒಂದು ಸಾವಿರದ ಆರುನೂರು ಹೇಳಿದ್ನ, ಒಂದು ಸಾವಿರದ ನಾಲ್ಕುನೂರ ಐವತ್ತು ಹೇಳಿದ್ನ ರೂಮು. ಕೇಳ್ಬೇಕು ಈಗ ಯಾವ್ದು ಫೈನಲ್ ಮಾಡಿದ್ರಂತ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ಸೆವೆನ್ ಬ್ಯಾಗ್ ಒಂದು ಬೆಡ್ ಮ್ಯಾಗ ನಾಲ್ಕೈದು ಮಂದಿ ಮಕ್ಕೋಬೋದು ನೋಡು, ಐದು ಮಂದಿ ಮಕ್ಕೋಬೋದು. ಟಿ ವಿ ನೋಡ್ತೀನ.
ಮ್ಯಾಲ ರೀ.
ಈ ರೂಮ್ ಅಲ್ಲ
ಈ ರೂಮ್ ನೋಡಿಲ್ಲ ನಾವು.
ಮಾಮ, ನಾವು ಫಸ್ಟ್ ಬಂದ್ವಿಲ್ಲ, ಇದ ರೂಮ್ ನೋಡಿ ಬಂದು.
ಇಲ್ಲಿ ಐತಿ ಟಿವಿ.
ಏ, ಬಂದಿಲ್ಲ ಇಲ್ಲಿಗೆ.
ಇದ ರೂಮ್ ಫಸ್ಟ್ ಬಂದು ನಮಗೆ ತೋರ್ಸ್ಯಾರ ನೀವು.
ನಾ ಇಲ್ಲಪ್ಪ.
ಕಾಲ್ ಕಂಡಬಿಟ್ಟು ಬ್ಯಾನಾಗ ನಡೆಯಕ್ ಬರವಲ್ದು. ಇದ್ರನ್ನ ಸರ್ಸಿದ್ರ ಆಗತ್ತ.
ಹೆಂಗೈತಿ ರೂಮ?
ಇಲ್ಲೇ ನಾನು ಅಜ್ಜಿ, ಇಲ್ಲೇ
ಚಲೋ ಐತಿ.
ಚಲೋ ಐತೆ.
ನಾನು ಅಜ್ಜಿ.
ಅವನು ಅಜ್ಜಿ ಇಲ್ಲೇ.
ನಾನು ಅಜ್ಜಿ ಅಲ್ಲೇ.
ಟಿವಿ ಟಿವಿ ಹೌದು.
ಅಪ್ಪ, ನೋಡಿ ಲಾಕರ್. ಮಾಮ, ನನ್ ಜಾಗ ಇಲ್ಲ ಐತೆ.
ಅಯ್ಯಯ್ಯಯ್ಯಯ್ಯ, ಹತ್ತ ಟಿವಿ.
ಅರವಿನ, ನೀನು ಅಲ್ಲಿ ಗೋಡೆ ಕಡೆ ಅಜ್ಜಿ ಕಡೆ ಮುಕ್ಕೋ.
ಟಿವಿ ಹತ್ತ.
ನಾ ಮೊದ್ಲ ಹೇಳೇನಂತ ನಾವೀಗ.
ನಾ ಮೊದ್ಲ ಹೇಳಿನಿ, ನಾನು ಅಜ್ಜಿ ಇಲ್ಲೇ.
ಹ್ಮ್.
ನಾ ಮೊದ್ಲ ಹೇಳೇನಿ.
ಆಯ್ತಾ.
ನಾ ಬುಕ್ ಮಾಡಿನ ಆಗ್ಲೇ ಸೀಟ್, ಅಜ್ಜಿ ಜೋಡಿ ನಾನು ಅಂತೇಳಿ.
ಮಾಮ, ಇಲ್ಲ ಮಾಮ, ರೂಮ್ ಸಿಗ್ತಾವ. ಈಗ ಲಾಕರ್ ಸಿಗಂಗಿಲ್ಲ.
ಹ್ಮ್.
ಲಾಕರ್ ಇಲ್ಲ ಐತಿ.
ನಮ್ದೊಂದು
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ರೂಮ್ ಚೆಕ್ ಇನ್ ಆದ್ವಿ. ತಿರುಪತಿ ಅಲ್ಲ ಇದು, ತಿರುಪತಿ ಒಳಗೆ ಈಗ ರೂಮ್ ಬುಕ್ ಮಾಡ್ಕೊಂಡು ಇಲ್ಲೇ ಇವತ್ತು ನೈಟ್ ಸ್ಟೇ ಆಗೋದೈತಿ.
ಹಾಂ.
Finally ಇವತ್ತು ರೂಮ್ ಸಿಕ್ತು ನಮಗೆ. ಮೊನ್ನೆ ಇಲ್ಲಿ ಬುಕ್ ಮಾಡಿದ್ವಿ ತಿರುಮಲ ಒಳಗೆ, ಬುಕ್ ಆಗ್ಲಿಲ್ಲ. ಮಾಡಿದ್ವಿ ಹತ್ತು ಗಂಟೆಗೆ ಬುಕ್ ಮಾಡಕ್ ಹೋಗಿವಿ.
ಹ್ಞೂ
ಎಷ್ಟು ಗಂಟೆಗೆ ಕೊಟ್ರು?
ಸಾಯಂಕಾಲ ಆರಕ್ಕೆ ನಾವು ಅಲ್ಲಿ ಪಾಳ್ಯಕ್ಕೆ ಹೋಗ್ಬಿಟ್ಟಿವಿ.
ಆರು ಗಂಟೆ
ಅಲ್ಲ, ಹನ್ನೊಂದು ಗಂಟೆಗೆ ಬುಕ್ ಮಾಡಿದ್ದು, ಆರು ಗಂಟೆಗೆ ಮೆಸೇಜ್ ಬಂದ ನೋಡ್ರಿ.
ಪಾಳ್ಯಕ್ಕೆ ಬುಕ್ ಮಾಡಿದ್ದು ಹನ್ನೊಂದು ಗಂಟೆಗೆ. ಹ್ಞೂ
ರೂಮ್ ಐತಂತೆ ಮೆಸೇಜ್ ಬಂದ, ಇಲ್ಲ ಅಂತ ಮೆಸೇಜ್ ಐತೆ ಅಂತ ಹೇಳಿ,
ಹ್ಞೂ ಐತೆ. ಹ್ಞೂ ಐತೆ. ಕಾವೇರಿ ಅದನ್ನ ಯಾವ್ದೋ ಕೊಟ್ಟರದನ್ನ.
ಹಾಂ ಐತೆ ಅಂತ ಮೆಸೇಜ್ ಬಂದೈತೆ ಒಟ್ಟ.
ಹಾಂ ಹಾಂ.
ನೋಡ್ರಿ, ಹನ್ನೊಂದು ಗಂಟೆಗೆ ಬುಕ್ ಮಾಡಿದ್ದು, ಆರು ಗಂಟೆ ಸಂಜೆ ಆರು ಗಂಟೆಗೆ ರೂಮ್ ಬುಕ್ ಆಗೈತೆ ಅಂತ ಮೆಸೇಜ್ ಮಾಡ್ರು. ಅಲ್ಲಿ ಮಟ ನಾವು ಹಂಗೆ ಕುಂದಿರ್ಬೇಕೇನ? ಹಾಂ, ನಮ್ಮ ಅರ್ಜುನ್ ನೋಡ್ರಿ ಒಂದು ಗಾಡಿ ತೊಗೊಂಡ್ರ ತೋರ್ಸಾಕತ್ತಾನ.
ಹ್ಞೂ
ಸೊ ಇದು ರೂಮ್ ನೋಡ್ರಿ ಈ ರೀತಿಯಾಗಿ ಐತಿ. ಇಲ್ಲೊಂದು ಬೆಡ್ ಐತಿ, ಸಿಂಗಲ್ ಬೆಡ್. ಸೊ ಇದೊಂದು ಸಿಂಗಲ್ ಬೆಡ್, ಇದು ಇಲ್ಲಿ ಡಬಲ್ ಬೆಡ್. ಸೊ ಈ ರೀತಿಯಾಗಿ ಐತಿ ನೋಡ್ತಿರ್ಬೋದು. ಇಲ್ಲಿ ವಿಂಡೋ ಐತಿ, ಇಲ್ಲಿ ವಾಶ್ರೂಮ್ ಟಾಯ್ಲೆಟ್ ಐತಿ, ಟಿವಿನೂ ಐತಿ. ಇಲ್ಲಿ ಟಿವಿ ಹಚ್ಚಿದ್ರೇನೋ ಕನ್ನಡ ಅಂತೂ ಬರಂಗಿಲ್ಲ ಅನ್ಸುತ್ತೆ. ಇದೊಂದು ವಾರ್ಡ್ರೋಬ್ ಐತಿ ನೋಡ್ರಿ, ನಮ್ಮ ಲಗೇಜ್ ಅದು ಇಟ್ಕೊಳಕ.
ಲಾಕರ್.
ಸೊ ನೋಡ್ರಿ, ಸೊ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗೋದೆ.
ಹ್ಞೂ
ನಾಳೆಗೆ ಈಗ ನಾವು ಆಫ್ಟರ್ನೂನ್ ಇಲ್ಲಿಂದ ಚಿಕ್ಕಪುಟ್ಟಕ್ಕೋ ಇಲ್ಲ ಈವ್ನಿಂಗ್ ಚಿಕ್ಕಪುಟ್ಟಕ್ಕೆ ಅನ್ನೋ ಗೊತ್ತಿಲ್ಲ.
ಓಕೆ, ಮುಂದಕ್ಕೆ ಹೋಗೋದು.
ಇದು ಅಲ್ಲೇ ಗುಳ
ये अच्छा अच्छा
ವೆಸ್ಟರ್ನ್ ಟಾಯ್ಲೆಟ್ ಐತಿ ನೋಡ್ರಿ, ಇಂಡಿಯನ್ ಟಾಯ್ಲೆಟ್ ಇಲ್ಲ.
ಸಾಕು ಮ್ಯಾಗ
ಸೊ ಇದು ವಿಂಡೋ, ಔಟ್ಸೈಡ್ ವ್ಯೂ ಈ ರೀತಿ ಆಗೈತಿ. ಸೊ ಎಲ್ಲರಿಗೂ ಈಗ ಚುಮ್ಮರಿ ಉಂಡಿ ಎಲ್ಲ ತೊಗೊಂಬಂದಿದ್ವಲ್ಲ ಫ್ರೆಂಡ್ಸ್ ಊರಾಗಿದ್ದ. ಸೊ ಅವನಿಗೆ ತಿನ್ಕೊಂತ ಕುಂತಾರ ನೋಡ್ರಿ, ಚುಮ್ಮರಿ ಉಂಡಿ ಅಂಟು. ಅವಳು ಖಾಲಿ ಮಾಡಿದ್ರೇನ ಅದು.
ನೋಡಿ,
ಸೊ ಇಲ್ಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ. ಇಲ್ಲೇ ಟೆಂಪಲ್ ಐತಿ. ಯಾವ್ದದು ಟೆಂಪಲ್ ಹೆಸರು?
ನೋಡಲ್ಲ ಅವನು.
ಗೋವಿಂದ ಗೋವಿಂದರಾಜ ಸ್ವಾಮಿ.
ಗೋವಿಂದರಾಜ ಸ್ವಾಮಿ.
ಸ್ವಾಮಿ.
ಹ್ಞೂ ಸೊ ಬರ್ರಿ ಫ್ರೆಂಡ್ಸ್, ಉಂಡಿ ತಿನ್ನೋಣ ಅಂತ. ತಿನ್ನೇನು ಸುಮಿತ್ರ? ನೀನು ಉಂಡಿ
ಉಂಡಿ ತಿಂದಿಲ್ಲ ಅವನು.
ಯಾಕೆ ತಿನ್ಬೇಕಿಲ್ಲ?
ಅಂಟು ತಿಂದು ಮತ್ತು ಏಸದವ ನಾವು ಅದಾವ.
ಇನ್ನೂ ಅದಾವ ಯವ್ವ, ಎಷ್ಟೊಂದು ತಿಂದೇ ಇಲ್ಲ. ಎಲ್ಲಿ ತಿಂದೀವಿ? ಅವತ್ತೇನು ಬಂದ ಕಡೆ ನಾವು ಹಸು ಆಗೈತೆ ಅಂತಂದು ಮಾಮಾರ ರೂಮ್ ಬುಕ್ ಮಾಡಕಂತ ಹೋದಾರ, ಎರಡು ತಾಸು ಬರಲಿಲ್ಲ. ಅವತ್ತ ತಿಂದಾರ ನಿನ್ನಿಲ್ಲ ಮೊನ್ನೆ. ಜ್ಯೂಸ್ ತೊಗೊಂಬಂದು ಎಳ್ನೀರು ಸಿಗ್ಲಿಲ್ಲ.
ಹ್ಞೂ ಎಣ್ಣೆ ಸಿಗ್ಲಿಲ್ಲ.
ಗುಳಪ್ಪ, ಏ ಗುಳಪ್ಪ,
ಕೊಡಮ್ಮ.
ಮಾಮ.
ಏ ಚಿನ್ನ,
ಅಲ್ಲಿ ನೋಡಲ್ ಚಿನ್ನಿ, ಕೈ ತೆಗಿ
ಚಿನ್ನ,
ಚಿನ್ನಿ.
ಏ ಚಿನ್ನ,
ಚಿನ್ನಿ.
ಅಡ್ಡಾಡಕತ್ತಾಳ ನೋಡಲ್ಲಿ.
ಏ ಚಿನ್ನ,
ಫುಲ್ ಟೆರೆಸ್ ಫುಲ್ ಹೆಂಗೆ ಅಡ್ಡಾಡಕತ್ತಾಳ
ಕೊಳಮ ಕೇಳುತ್ತ
ಬಾ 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 ಬಾ. ಏ ಚಿನ್ನ.
ಚಿನ್ನಿ.
ಟೆರೆಸ್ ಮ್ಯಾಗ ಅದಾರ ಅವ್ರು.
ಹಾ
ಆಡಕತ್ತ ದಿಕ್ಷು ನಾಕಿ
ಅಲ್ಲ, ಇವ
ಜನ.
ಸೃಜನ.
ನೋಡಕತ್ತಾಳ ಈಗ ನಿಮ್ಮನ್ನು ಗುರುತಿಸ್ತಾ.
ಬಾ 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 ಚಿನ್ನ.
ನೋಡ್ತಾನ.
ಚಿನ್ನ, ಏ ಚಿನ್ನ.
ಸೊ ಎಲ್ಲರೂ ರೂಮ್ ಒಳಗೆ ಬಂದ ಕೂಡಲೇ ಚುಮ್ಮರಿ ಉಂಡಿ ಎಲ್ಲ ಅಂಟೆಲ್ಲ ತಂದಿದ್ಲಲ್ಲ ಅವ, ಸೊ ಅವನ್ನೆಲ್ಲ ತಿಂದು ಒಂದು ಹಾಫ್ ಆನ್ ಅವರ್ ಹಿಂಗೆ ರೆಸ್ಟ್ ಮಾಡಿದ್ದೀವಿ ನೋಡ್ರಿ. ರೆಸ್ಟ್ ಮಾಡಿ ಸೊ ಈಗ ಗೋವಿಂದರಾಜ ಟೆಂಪಲ್ಗೆ ಹೋದ್ರಾತು ಅಂತೇಳಿ ರೆಡಿ ಹಾಕಂತೀವಿ. ಆಗ ಬಂದ ಕೂಡಲೇ ಹೋಗಿ ಬಂದ್ರಾತು ಅಂತೇಳಿ ಅಂದ್ಕೊಂಡ್ವಿ. ಬಟ್ ಜೀಪ್ನವರು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆನಂತರ ಈವ್ನಿಂಗ್ ಹೋಗ್ರಿ, ಈಗ ಟೆಂಪಲ್ ಕ್ಲೋಸ್ ಆಗಿರ್ತೈತಿ ಅಂತ ಅಂದರು. ಆ್ಯಂಡ್ ಈಗ ನೈಟ್ ಏಟ್ ತರ್ಟಿ ಹಿಂಗನು ಟೆಂಪಲ್ ಕ್ಲೋಸ್ ಆಗತ್ತಂತ.
ಈಗ ನಾನು ಮಗಳಿಗೆ
ನನ್ನ ಮಗಳಿಗೆ.
ನಾನು ಏನ್ರ ನಾನು
ಆಕಿಗೂ ಮಗಳಾಕಿ.
ನಾನು ಆಕಿನ ಮಗ ಅಲ್ಲ, ನಾ ಬರೇ ನಿನ್ ಮಗ ಅಟ್ಟ.
ಅಲ್ಲ, ನಿನ್ನ ಮಗಳು ಅಕ್ಕನ.
ನಾನು ನಾನು ಅರ್ಧ ಡೈಲಾಗ್ ಹೊಡಿತೀನಿ. ನನಗೆ ನಾ ಪಪ್ಪಾಗ ಸಪೋರ್ಟ್ ಮಾಡ್ತೀನಿ ಅಂದಿಲ್ಲ, ನಿಮ್ಮ ಪಪ್ಪನ ಕೈಯಿಂದ ಬಾಚಿಸ್ಕೊ ಈಗ.
ಸರಿ ಇಲ್ಲ, ಇದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ.
ಜೋತ್ ಬೀಲ್ ಅವಾಗ ಬಾಚ್ತಾರ.
ಹೌದಾ ಸುಮಿತ್ರ, ಎಲ್ಲಿದೆ?
ಸರಿ ಹೋಗಿಲ್ಲ.
ಇಲ್ಲೇನಿದೆಲ್ಲ
ಆಕಿ ನಿಮ್ಮ ಅವ್ವ ಅಲ್ಲ, ಇವನ್ ಅಕ್ಕಿ.
ನಮ್ಮ ಅವ್ವಕ್ಕಿ.
ಮಾವ ಅಲ್ಲಕ್ಕಿ, ನಮ್ಮ ಮಮ್ಮಿ ಅಕ್ಕಿ. ನಮ್ಮ ಅವ್ವ ಅಲ್ಲ, ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿನೂ ಅಲ್ಲ, ನಿಮ್ಮ ಅವನೂ ಅಲ್ಲ,
ನಮ್ಮ ಆಕಿ.
ನಮ್ಮ ಆಕಿನೂ ಅಲ್ಲ.
ಅದು
ಹ್ಞೂ ಹ್ಞೂ ನೀವು ಬ್ರೋ ನೆಪ್ ಮಾಡಬೇಡ.
ಏನು?
ಈ ಫೋನ್ ಕೊಡು.
ಇತ್ತಾಗಿಂದ ಭಾಳ ತಗೊಂಡು ಇತ್ತಾಗಿಂದ ಇಷ್ಟ ತಗೊಂಡು.
ಹ್ಞೂ ಹ್ಞೂ ಹಿಡಿ ಹಿಡಿ. ಇಲ್ಲ, ಕರೆಕ್ಟಾಗಿ ಎರಡು ಕಡೆ ತಗೊಂಡಿನಿ.
ನನ್ ಕಿರುಪ.
ತೊಂಬ.
ಇದು ಮಮ್ಮಿ ಕೊಟ್ಟಿದ್ದು.
ನಿಮ್ಮ ಮಮ್ಮಿ ಕೊಟ್ಟಿದ್ದಲ್ಲ, ಅಮ್ಮ ಕೊಟ್ಟಿದ್ದೆ.
ಇಲ್ಲ ಇಲ್ಲ, ಇದು ಬೆಳಗಾವ್ ಬಂದಿದ್ಲ.
ಇವತ್ತ ಹಾಕೊಂಡ ನೋಡು, ಫಸ್ಟ್ ಬೆಳಗಾವ್ ಬಂದ ಕೊಡ್ಸಿದ್ದು.
ಇವತ್ತು ಇವತ್ತು ಹಾಕೊಂಡಿ ಏನ? ಮತ್ತೆ ಹಾಕೊಂಡ ಇಲ್ಲ.
ಇವತ್ತು ಬಾಡಿಗೆ ಮಾಡಿದಿ.
ಹೌದಾ?
ಹಾ.
ಕೊಡು
ಏ, ಒಂದು ವರ್ಷ ಆತ ನೋಡಿ.
ಕೊಡು.
ಬಿಟ್ಟಿದ್ನಲ್ಲ ಕಿಲುಪು.
ಒಂದ್ ವರ್ಷ ಅಲ್ಲೇ ಆರು ತಿಂಗಳ ಆತ.
ಐತಿಲ್ಲ.
ದಸರಾ ಹಬ್ಬಕ್ಕೆ ಬಂದಿದ್ಲಲ್ಲ, ಅವಾಗ ಬಂದ ಕೊಟ್ಟು ಕೊಡಿಸಿ ಕಳ್ಸಿದ್ದು.
ಶಾಂತ ಹೊಡೆದಿಂದ.
ಹಾ, ಮೂರ್ ತಿಂಗಳಾಗಿತ್ತು ಆ ಕಡೆ.
ದಸರಾ ಹಬ್ಬಕ್ಕೆ ಬಂದಿದ್ಲು, ಮನಿ ಸ್ವಚ್ಛ ಮಾಡೋದೈತಿ, ಕಳಸ್ರ ಕಳಸ್ರ ಅಂತ ಕರ್ಸ್ಕೊಂಡ್ರಲ್ಲ. ಎಸ್, ಈಗ ನೋಡ್ರಿ ರೆಡಿಯಾಗಿ ಹೊರಟ್ವಿ ಈಗ
ಹ್ಮ್.
ಚಪ್ಪಲ ಕರೆ ಬದರ.
ಟೆಂಪಲ್ಗೆ. ಈಗ ಗೋವಿಂದರಾಜ ಟೆಂಪಲ್.
ಇಲ್ಲ ಐತ್ ನೋಡು,
ಈ ಟೆಂಪಲ್ ಹತ್ರನೇ ಐತಿ, ಭಾಳ ದೂರೇನಿಲ್ಲ. ನೋಡ್ರಿ ಒಳಗೆ ನೋಡ್ರಿ
ಒಂದು,
ಎರಡು, ಮೂರು,
ಎರಡು, ಮೂರನೇದು ಬಂತು.
ನಾಲ್ಕನೇದ್ದು ನಾಲ್ಕನೇದ್ದು ಇದ್ರಾಗದಿ ಅಪ್ಪ.
ನೋಡ್ರಿ. ಹ್ಞೂ ತೆಗಿ.
ಮೂರು ಅಂತ ಈಗ ನೋಡು.
ಮೂರನೇ ಬೇಕಾ?
ಇಲ್ಲ.
ಕೆಳಗಿನ ಗ್ರೌಂಡ್ ಫ್ಲೋರ್ ಅಂತಾರ ಅದಕ್ಕೆ.
ಗ್ರೌಂಡ್ ಅಂತಾರ. ಏ, ನೀ ಇಲ್ಲೇ ಇರು.
ಇದಕ್ಕ ಇದಕ್ಕೇನಂತಾರ?
ಗ್ರೌಂಡ್ ಅಂತಾರೆ.
ಇದು ಗ್ರೌಂಡ್ ಫ್ಲೋರ್ ಅಂತಾರ, ಅದು ಫಸ್ಟ್ ಫ್ಲೋರ್. ಸೊ ನೋಡ್ರಿ ಫ್ರೆಂಡ್ಸ್, ಎಲ್ಲಿ ಸ್ಟೇ ಆಗಿವಿ ಅಂತಂದ್ರೆ, ಯಾವ ಹೋಟೆಲ್ದೊಳಗೆ ಅದೀವಿ ಅಂತಂದ್ರೆ ಹೋಟೆಲ್ ಪ್ಯಾರಿಸ್ ಒಳಗೆ ಅದೇವು ನೋಡ್ರಿ. ಸಿಕ್ಸ್ ಮೆಂಬರ್ಸ್ ಇರೋದ್ರಿಂದ ಡಬಲ್ ಬೆಡ್ಡು, ಎರಡು ಸಿಂಗಲ್ ಬೆಡ್ಡು. ಸೊ ಇದಕ್ಕೆ ತೌಸಂಡ್ ಸಿಕ್ಸ್ ಹಂಡ್ರೆಡು. ನಾವು ಒಂದು ಸ್ವಲ್ಪ ಬಾರ್ಗಿನ್ ಮಾಡಿ ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡ್ಕೊಂಡಿವಿ. ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನೋಡ್ರಿ ನಾವು ಉಳ್ಕೊಂಡಿರುವಂಥ ರೂಮ್ಗೆ ಹೋಟೆಲ್ ಪ್ಯಾರಿಸ್ ಒಳಗೆ.
ಇದು ಅದ ಬಾಡಿಗೆ ನಾನು ಇದು
ಇವು ಬಾಡಿಗೆನ ಇವೆಲ್ಲ ರೂಮ ಇವು.
ಇದು.
ಹ್ಞೂ ಇದು ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದು. ಸೊ ನೋಡ್ರಿ ಬಂತು ನೋಡ್ರಿ ಟೆಂಪಲ್. ಸೊ ಇಲ್ಲೇನು ಬ್ಲೂ ಕಲರ್ ಏನು ಕಾಣಕತ್ತಲ್ಲ ಫ್ರೆಂಡ್ಸ್, ಈಗ ನೋಡ್ರಿ ಪರ್ಪಲ್ ರೆಡ್ ಕಲರ್ ಆಯ್ತು. ಸೊ ಇದ ಟೆಂಪಲ್. ನಾವು ಉಳ್ಕೊಂಡಿರೋ ಹೋಟೆಲಿಂದ ಒಂದ್ ಅರ್ಧ ಕಿಲೋಮೀಟರ್ ಆಗಲ್ಲ. ಸೊ ಈಗ ನೋಡ್ರಿ ಗೋವಿಂದರಾಜ ಟೆಂಪಲ್ ಹತ್ರನ ವಿಷ್ಣು ನಿವಾಸ ಐತಿ. ಸೊ ಈಗೇನ್ ತೋರ್ಸಕತ್ತೀನಲ್ಲ ಇದ ನೋಡ್ರಿ ವಿಷ್ಣು ನಿವಾಸ. ರೈಲ್ವೆ ಸ್ಟೇಷನ್ ಹತ್ರನ ಐತಿ Govindaraja temple and Vishnu Nivasa. So ಇಲ್ಲೇ ನಾವು ತಿರುಪತಿ ದರ್ಶನ ತಗೊಳಕ ಏನ್ ಟೋಕನ್ ತಗೊಂತೀವಲ್ಲ ಫ್ರೆಂಡ್ಸ್, ದರ್ಶನದ ಟೋಕನ್, ಸೊ ಅದು ಇಲ್ಲೇ ಸಿಗುತ್ತೆ ನೋಡ್ರಿ. ಸ್ಲಾಟೆಡ್ ಸರ್ವದರ್ಶನ ಟೋಕನ್ ಇಲ್ಲೇ ಸಿಗುದು. ನಾವು ಫ್ರೀ ದರ್ಶನ ಮಾಡ್ತೀವಿ, ಸರ್ವದರ್ಶನ ದರ್ಶನ ಮಾಡ್ತೀವಿ ಅಂತಂದ್ರ ಸೊ ಅದು ಅಲ್ಲಿ ತಿರುಪತಿಯಲ್ಲಿ ಸಿಗ್ತೈತಿ. ಸೊ ಅದ ಹೇಳಿದ್ನಲ್ಲ, ನಮ್ಗೆ ಬರುವಾಗ ಮತ್ತ ಬರೋ ದಿನನೂ ಇದೆಲ್ಲ ಗೊತ್ತಾಗ್ಲಿಲ್ಲ. ಬಂದ ನೆಕ್ಸ್ಟ್ ಡೇ ಹಿಂಗ ದರ್ಶನ ತಗೊಳುವಾಗ ಅಲ್ಲೆಲ್ಲ ಆಜು ಬಾಜು ಎಲ್ಲ ವಿಚಾರಿಸಿದಾಗ ಮಾತಾಡಿದಾಗ ಗೊತ್ತಾಯ್ತು ನೋಡ್ರಿ. ಸೊ ಇಲ್ಲೇ ತಿರುಪತಿ ಒಳಗನ ಸ್ಲಾಟೆಡ್ ಸರ್ವದರ್ಶನ ಟಿಕೆಟ್ ತಗೊಂಡು ಹೊಕ್ಕರಂತ. ಇಲ್ಲಿ ನೋಡ್ರಿ ಕಲ್ಯಾಣಿ ಐತಿ. ಸೊ ನೋಡ್ತಿರ್ಬೋದು ಕಲ್ಯಾಣಿ ನೋಡ್ರಿ, ಇದು ಪ್ಲಾಸ್ಟಿಕ್ ಹೂ ಇವು. ಗೋವಿಂದರಾಜ್ ಟೆಂಪಲ್ ಆಪೋಸಿಟ್ ನೋಡ್ರಿ. ಸೊ ಇಲ್ಲೊಂದು ಟೆಂಪಲ್ ಐತಿ, ಶ್ರೀ ಆಂಜನೇಯ ಸ್ವಾಮಿ ವಾರಿ ಟೆಂಪಲ್ ಅಂತೇಳಿ. ಸೊ ಇಲ್ಲಿ ಈಗ ದರ್ಶನ ತಗೊಂಡು ನೆಕ್ಸ್ಟ್ ಗೋವಿಂದರಾಜ ಟೆಂಪಲ್ಗೆ ಹೋಗ್ತೀವಿ. ಇದು ಎದುರು ಕಡೆನೇ ಐತಿ ಇದ್ರ ಎಂಟ್ರೆನ್ಸ್.
ಕೊಡಸಬೇಕ ನನಗ.
ಹ್ಞೂ, ಇಲ್ಲಿ ಏನಾರ ನಮ್ಗೆ ಕೊಡ್ಸಬೇಕ ನಂಗಂತ ನೋಡು. ಇಲ್ಲಿ ಅಂಗಡಿಗಳು ಅದಾವ ನೋಡ್ರಿ. ಸೊ ಮೈನ್ ಟೆಂಪಲ್ ಇಲ್ಲಿ ಐತಿ ಈಗ, ಗೋವಿಂದರಾಜ್ ಟೆಂಪಲ್. ಇಲ್ಲಿದ್ದು ಅಷ್ಟು ಅಂಗಡಿ ಕೊಡಿಸ್ಬಿಡ್ಬೇಕು.
ಇವ್ನ್ ಕೊಡಸ್ ನನಗ.
ಹಾ, ಇವನ್ ಕೊಡಸ್, ಇವನು ಕೊಡಸ್,
ಬೇ ಇವ್ನ್ ಕೊಡ್.
ಕೊಡ್ತಾವ ಬಾ, ಕೊಡ್ಸಿಲ್ಲ ನೋಡು.
ಇವ್ನ್ ಕೊಡಸ್. ಇದನ್ ಕೊಡಸ್.
ಹಾ
ವಿಷ್ಣು ಅದ ನೋಡಿ ಇಲ್ಲಿ, ಗದಾ ಶಂಕು ಚಕ್ರ ಹಿಡಿದ್ದಾನೆ.
ಹಾ
ಇಲ್ಲಿ ಇಲ್ಲಿ ನಾಲ್ಕು ಮಂದಿ ಆ ನಮಸ್ಕಾರ ಮಾಡಕತ್ತಾರ ನೋಡಿ.
ಹ್ಮ್ ಹ್ಮ್ ಇದು ಬರ್ತಾನ ನೋಡು.
ಯಾಕೆ ಕರೀತಾರೆ?
ಇವ್ರು
ಇಲ್ಲ ಐತ್ ನೋಡ.
ನನಗ ನನಗ
ತಗೋ ಮಾಮಿ.
ಇವ್ರಿಗ್ರಿ
ಪಪ್ಪ ನಂಗೂ.
ಅಡ್ಡ ಎಲ್ಲ ಕರೆಕ್ಟ್ ಐತೆ, ಟೈಟ್ ಐತೆ, ಟೈಟ್ ಐತೆ ಅಂತ್ರಿ. ಸ್ವಲ್ಪ ದೊಡ್ಡ ಸುಪ್ ಸೈಜ್ ಕೊಡ್ರಿ. ಜೋರ್ ಐತಿ ನಮ್ಮ ಸುಮಿತ್ರನ್ ಶಾಪಿಂಗ್ ನೋಡ್ರಿ. ಉಂಗ್ರ ಶಾಪಿಂಗ್ ಐತಿ ಇವಾಗ ನಮ್ಮ ಸುಮಿತ್ರ ಅಂದ. ಹೆಂಗೈತಿ?
ಚಂದ ಐತಿ.
ಚೆನ್ನಾಗೈತಿ.
ಉಂಗ್ರ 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 ಅಂತಿದ್ದಿ, ನಾನು ಉಂಗುರ ಕೊಡಸ್, ನಾನು ಉಂಗುರ ಕೊಡಸ್ ಅಂತಿದ್ದಿ.
ಉಂಗ್ರನ ಸರಿ.
ತಿರುಪತಿಗೆ ಬಂದು ಉಂಗುರ ತಗೊಂಡಿ.
ಹಾ, ಅಲ್ಲಿ ಬೆಳ್ಳಿದು ಸಿಗ್ಲಿಲ್ಲ ನನ್ನ ಅತ್ತಿಗೆ.
ಹ್ಮ್ ಬೆಳ್ಳಿದು ಸತ ಸಿಗ್ಲಿಲ್ಲ ನೋಡು.
ಹ್ಮ್
ಬೆಳ್ಳಿದು ಉಂಗುರ ಕೊಡ್ಸಕ್ ಹೋದ್ರ ಇಲ್ಲಿ ಸೈಜ್ ಉಂಗುರನ ಸಿಗ್ಲಿಲ್ಲ.
ಒಂದಿತ್ತು ಶಾಂತಪುರ ಕೊಡ್ಸಿದ್ದು ಕೊಟ್ಟಿದ್ದು, ಅದು ಕಳದ್ ಬಿಡ್ತು.
ಹ್ಮ್
ಅಡಿಗೆ ಮಾಡೋ ಹೊತ್ತಿಗೆ ಎಲ್ಲಿ ಬಿದ್ದೈತೆ ಏನಿಲ್ಲ, ಬಿದ್ದೇ ಬಿಟ್ಟದ.
ಬೇಷದ್ಯಾ, ಹಿಂಗ ಕಳ್ಕೊಂತ ಹೋಗು.
ಆ ಹೋಳ್ಗೆ ಮಾಡಾಕತ್ತೀನಿ, ಅವ ನೋಡ್ಕೊಂಡ ಕೈಯಾಗ ಉಂಗ್ರನ ಇಲ್ಲಲ್ಲ ಅಂತೇಳಿ.
ಹ್ಮ್ ನೋಡ್ರಿ ಟೆಂಪಲ್ ಒಳಗ್ ಬಂದ್ವಿ. ಸೊ ಇಲ್ಲಿಯೂ ಕ್ಯೂ ಹಚ್ಬೇಕೇನೋ, ಎಲ್ಲಾ ಕಡೆ ಒಟ್ಟು ಕ್ಯೂ ಹಚ್ಚೋದ ಹಚ್ಚೋದ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ದೇವಸ್ಥಾನದ ಒಳಗ್ ಹೋಗಿ ಗೋವಿಂದರಾಜನ್ ದರ್ಶನ ತಗೊಂಬಂದ್ವಿ. ಇದು ಟೆಂಪಲ್, ಇದು ಗೋವಿಂದರಾಜನ್ ದರ್ಶನ ತಗೊಂಬಂದ್ವಿ. ಸೊ ಅಲ್ಲೂ ಮೊಬೈಲ್ ಅಲೋ ಇರ್ಲಿಲ್ಲ. ಸೊ ಹಸ್ಬೆಂಡ್ ಕೈ ಕೊಟ್ಟು ನಾವ್ ಅಷ್ಟ ಹೋಗಿದ್ವಿ ನೋಡ್ರಿ. ಇಲ್ಲಿ ಎಲ್ಲಿ ಮೊಬೈಲ್ ಡೆಪಾಸಿಟ್ ಮಾಡೋದು ಎಲ್ಲಿ ಮಾಡ್ತಾರನ ಇಲ್ಲಿ ಗೊತ್ತಾಗ್ಲಿಲ್ಲ ಅಷ್ಟು. ಅಂಡ್ ಇನ್ನೊಂದ್ ಏನಾರ ಹಸ್ಬೆಂಡ್ ಹಾಫ್ ಪ್ಯಾಂಟ್ ಹಾಕೊಂಡ್ ಬಂದಿದ್ರು, ಸೊ ಒಳಗ್ ಬಿಡ್ಲಿಲ್ಲ. ಸೊ ಈಗ ದರ್ಶನ ತಗೊಂಡ್ ಬಂದ್ವಿ. ಗೋವಿಂದ ರಾಜ ಮಲ್ಕೊಂಡನ ಕೈ ತಲೆ ಕೆಳಗ್ ಕೈ ಇಟ್ಕೊಂಡು. ಸೊ ಚೆನ್ನಾಗಿತ್ತು, ದೊಡ್ಡ ದೊಡ್ಡ ವಿಗ್ರಹ ಎಲ್ಲ ಇದ್ದು ಚೆನ್ನಾಗಿತ್ತು ಟೆಂಪಲ್ ಒಳಗ. ಬಟ್ ಏನ್ ಮಾಡೋದು, ಮೊಬೈಲ್ ಒಟ್ಟ ಅಲೋ ಇಲ್ಲಿ ನೋಡ್ರಿ ಒಳಗ್ ನಿಮ್ಗೂ ತೋರಿಸ್ಬೇಕಂತಂದ್ರ. ಸೊ ಇಲ್ಲಿ ಈಗ ಅವ್ವ ಶಾಪಿಂಗ್ ಮಾಡಕಂತಾಳ, ಶಮೆ ತಗೊಳಕತ್ತಾಳ. ಸೊ ಸರ ಅದನ್ನ ತಗೋಬೇಕು ಅಂತಂದ್ರೆ, ಏನಾದ್ರು ಜ್ಯುವೆಲ್ರಿ ತಗೋಬೇಕು ಅಂದ್ರೆ ಎಲ್ಲಾ ಜ್ಯುವೆಲ್ರಿ ಸೇಮ್ ಅದ ನೋಡ್ರಿ. ಸರಗಳು ಮುತ್ತಿನ ಬೀಡ್ ಸರಗಳು ಎಲ್ಲ ಸೇಮ್ ಅದಾವು. ಸೊ ಹಂಗಾಗಿ ತಿರುಮಲ ಒಳಗ ಏನ್ ಸರ ತಗೊಂಡಿಲ್ಲ, ಸೊ ಅದಷ್ಟ
ಮಮ್ಮಿ, ಇದನ್ನ ತಗೋ ಗುಡಿದ.
ಬೇಡಪ್ಪ.
ಟೆಂಪಲ್.
ಟೆಂಪಲ್ ಟೆಂಪಲ್ ಪಿರಮಿಡ್ ತರ ಐತ್ ನೋಡ್ರಿ ದೇವಸ್ಥಾನದ ಹೆಂಗ್ ಗೋಪುರ ಹೆಂಗೈತ್ ಹಂಗ. ಅವ್ವ ಈಗ ಶಮೆ ತಗೊಂತೀನಿ ಅಂತಂದು ಶಮೆ ತಗೊಳಕಂತ ನೋಡ್ರಿ. ಮಾಮೂಲಿ ಶಮೆ ಇರ್ತಾವಲ್ಲ, ಸೊ ಅಂಥವು ತಗೊಳಕ್ ಬಂದಿಲ್ಲ, ಅದೇನೋ ಎಣ್ಣೆ ಹಿಡಿಯಂಗಿಲ್ಲ ಅಂತ. ಅಂಡ್ ಈಗ ಇಲ್ಲಿ ನ್ಯೂ ಟೈಪ್ ಆಫ್ ಶಮೆ ಐತಿ. ಸೊ ಅದು ಎಷ್ಟು ವೆರೈಟಿ ಐತಿ ಅಂತೇಳಿ ತೋರ್ಸಕತ್ತಿದ್ರು. ತ್ರೀ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು ನೋಡ್ರಿ. ದೀಪ ರೀತಿನೇ ಯೂಸ್ ಮಾಡ್ಬೋದು ಆ್ಯಂಡ್ ಶಮೆ ರೀತಿನೇ ಯೂಸ್ ಮಾಡ್ಬೋದು. ದೇವ್ರ ವಿಗ್ರಹ ಇಟ್ಟುನು ಪೂಜೆ ಮಾಡೋಕ್ಕೂ ಯೂಸ್ ಮಾಡ್ಬೋದು. ಅದನ್ನ ತೋರ್ಸಕತ್ತಿದ್ರು. ಸೊ ಅವ್ವ ಇದನ್ನ ತಗೊಂತೀನಿ ಅಂತಂದು ನೋಡಕಂತ ನೋಡ್ರಿ. ಆಲ್ರೆಡಿ ಈಗ ದೊಡ್ಡ ಶಮೆ ಅದಾವ ಮನ್ಯಾಗ. ಹಿಂಗ ಸಣ್ಣ ಪುಟ್ಟ ದೇವ್ರ ಪೂಜೆ ಇರ್ತಾವಲ್ಲ ಫ್ರೆಂಡ್ಸು, ಆ ಟೈಮ್ನಾಗ ಸಣ್ಣ ಇರ್ಲಿ ಅಂತೇಳಿ ತಗೊಳಕಂತಾಳ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ಪ್ರೈಸ್ ಎಷ್ಟು ಇದು?
ఇప్పుడు
ಹಾಂ, ಟೂ ಫಿಫ್ಟಿ. ಇಟ್ಟಿಟ್ಟ ಎದಕ್ಕೆ ಇವು? ಇವು ಇಟ್ಟಿಟ್ರ ಲಟ್ಸು. ಹಾಂ, ಕಡ್ಗೋಲು ಅಲ್ಲ, ಮಕ್ಳಿಗೆ ಆಡಾಕನ ಇದೇನ ಇದು?
ಕಡ್ಗೋಲ್ ಅದು ಆಡಾಕ, ಮಕ್ಕಳಿಗೆ ಆಡಾಕ. ಇನ್ನೇನ್ ನೋಡು, ಹಂಗ ಅದ ನೋಡಿ.
వామ్మో, ఇంట్రెస్ట్లోనా? కొంచెం పక్కనే.
ಇವು ಏನ ಆಟ ಆಡ್ತಾರಲ್ಲ ಬೇ, ಪಡಚಲ್ಲ ಏನ ಅಳುಗುಳಿ ಮನೇನ ಏನ ಆಡ್ತಾರಲ್ಲ ಅದ್ರದ್ದು ಇದು.
ಪಡೆಚ್ಚು ಪಡೆಚ್ಚವು.
ಅಳುಗುಳಿ ಮನೆ ಅಂತ ಏನ ಆಟ ಆಡ್ತಾರ ಅದ್ರದ್ದು ಇದು.
ಏನವ ಗೊತ್ತಿಲ್ಲ ನಂಗೆ.
ನಮಗೂ ಗೊತ್ತಿಲ್ಲ, ನಮ್ಮ ಕಡೆ ಆಡಂಗಿಲ್ಲ ಅಳುಗುಳಿ ಮನೆ ಆಟ. ಹಂಚದವು, ಕರು ಬಳಿಗಿದವು.
ಕರ್ಚಿಕಾಯಿ ಮಾಡುವುದ ನೋಡಲ್ಲ.
ಟ್ರೇನ ದೋಸೆ ಹಂಚನವ ಇದು, ದೋಸೆ ಹಂಚಿರ್ಬೇಕಿದು.
ಅಲ್ಲ, ಇದೇನು ಆಡೋದು?
ಹ್ಮ್
ಮಕ್ಳು ಆಡುವ ನೀವು?
ಏನ ಇರ್ಬೇಕು.
ಹಾ.
ಸೊ ಇಲ್ಲಿ ತಿರುಪತಿ ಒಳಗ ಗೋವಿಂದರಾಜ ಟೆಂಪಲ್ನಾಗನು ಮಸ್ತ್ ಶಾಪಿಂಗ್ ಮಾಡ್ಬೋದು ನೋಡ್ರಿ. ಇಲ್ಲಿ ಅಂಕರ ವೆರೈಟಿ ಐಟಮ್ಸ್ ಅದಾವು. ಆ್ಯಂಡ್ ಇಲ್ಲಿ ಜ್ಯುವೆಲ್ರಿ ನೋಡ್ತಾ ಇರ್ಬೋದು, ಬಂಗಾರ ಬಾಯಿ ಬಡಿಯಂಗ ಅದಾವು. ಬಟ್ ರೇಟ್ ಅಂಕರ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅದಾವು, ಟೂ ತೌಸಂಡ್ ಅಂತ ನೋಡ್ರಿ. ಇವಾಗ ನಾನು ಡಾಲರ್ ಇರುವಂತಹ ಚೈನ್ ಏನು ಹಿಡ್ಕೊಂಡಿದ್ನಲ್ಲ, ಸೊ ಅದು ಟೂ ತೌಸಂಡ್ ಅಂತ. ನನಗೆ ಅದು ಡಾಲರ್ ಲಾಕೆಟ್ ಒಂದು ಬೇಕಾಗಿತ್ತು. ಚೈನ್ ಆಲ್ರೆಡಿ ತೊಗೊಂಡು ಇಟ್ಕೊಂಡಿನಿ, ತೊಗೊಂಡ ಎಷ್ಟಕ್ಕೊಂದು ವರ್ಷ ಆಯಿತು. ಆ ಚೈನ್ಗೆ ಯಾವ್ದಾದ್ರು ಲಾಕೆಟ್ ಇದ್ರನ ಲುಕ್ ಕಾಣಿಸ್ತೈತಿ. ಸೊ ಹಂಗಾಗಿ ಹಾಕ್ಕೊಂಡೇ ಇಲ್ಲ. ಎಷ್ಟೊಂದು ದಿನದಿಂದ ಹುಡುಕಾಕಂತೀನಿ ಆ ಚೈನ್ಗೆ ಲಾಕೆಟ್. ಸೊ ಈಗ ತಗೋಬೇಕು ಅಂತಂದ್ರೆ ಲಾಕೆಟ್ ಎಲ್ಲ ಇಷ್ಟ ಅದು, ಬಟ್ ಫೈವ್ ಹಂಡ್ರೆಡ್ ಹೇಳಿದ್ರು ಒಂದು ಲಾಕೆಟಿಗೆನ. ಸೊ ಹಂಗಾಗಿ ಬಿಟ್ಟೆ. ತೊಗೊಂಡಿವಾಚ ಪರ್ಪಲ್ ಕಲರ್ ಎಷ್ಟು ಇದಕ್ಕೆ?
One hundred.
One hundred. ಇಲ್ಲಿ ಬಾ ಬೇ, ಇಲ್ಲಿ ಅಲ್ಲಿ ಬೇಡ ಬಾ, ಇಲ್ಲಿ ಇಲ್ಲಿ ಖಾಲಿ ಐತಲ್ಲ, ಇಲ್ಲಿ ಕುಂದ್ರಿ.
ತಂದೂರಿ ನಂಗ ನಂಗೆ ತಂದೂರಿ.
ಸೊ ಈಗ ನೈಟ್ ಸಿಂಪಲ್ ಆಗಿ ಏನಾರ ಹಿಂಗೆ ಅನ್ನ ಸಾಂಬಾರು ಅಷ್ಟೇ ಊಟ ಮಾಡೋಣ ಅಂತಂದು ನೋಡಕತ್ತೀವಿ. ಬಟ್ ಇಲ್ಲಿ ಬರೀ ಅನ್ನ ಸಾಂಬಾರು ಕೊಡಲ್ಲ, ಕೊಡೋದಿದ್ರೆ ಫುಲ್ ಊಟನ ಕೊಡ್ತೀವಿ ಅಂತಂದ್ರು. ನಾವು ಟ್ರಾವೆಲ್ ಮಾಡುವಾಗ ಏನು ಮಾಡ್ತೀವಿ ಅಂತಂದ್ರೆ ಸಿಂಪಲ್ ಲೈಟಾಗಿ ಊಟ ಮಾಡ್ತೀವಿ. ಹಿಂಗೆ ಇಡ್ಲಿ, ಸಾಂಬಾರು, ದೋಸೆ, ಅನ್ನ ಸಾಂಬಾರು. ಸೊ ಈ ರೀತಿ ಲೈಟಾಗಿ ಊಟ ಮಾಡ್ತೀವಿ, ಹಿಂಗೆ ಹೆವಿ ಇರೋದೆಲ್ಲ ತಿನ್ನಂಗಿಲ್ಲ. ಯಾಕಂತಂದ್ರೆ ಟ್ರಾವೆಲ್ ಮಾಡುವಾಗ ಪ್ರಾಬ್ಲಮ್ ಆಗಬಾರ್ದಲ್ಲ. ಸೊ ಹೆವಿಯಾಗಿ ತಿಂದು, ಅದ್ರಾಗೂ ಈ ಸೈಡ್ ಸಿಕ್ಕಾಪಟ್ಟೆ ಹೀಟು, ಬಿಸಿಲು ಜಾಸ್ತಿ ಐತಿ. ಟ್ರಾವೆಲ್ ಮಾಡುವಾಗ ಇನ್ನೊಂದೇನಂದ್ರೆ ನೀರು ಹೆಚ್ಚಾಗಿ ಕುಡಿಯಂಗಿಲ್ಲ. ಸೊ ನೀರು ಜಾಸ್ತಿ ಕುಡ್ದಿಲ್ಲ ಅಂದ್ರೆ ಹೀಟ್ ಆಗುತ್ತೆ. ಸೊ ಹಿಂಗೆ ಚಪಾತಿ, ಪರೋಟ, ತಂದೂರಿ ಸೊ ಈ ರೀತಿ ತಿನ್ನೋದು ಬೇಡ ಅಂತಂದು ನಾವು ಯಾರೂ ತಿಂದೇ ಇಲ್ಲ. ನಮ್ಮ ಅರ್ವಿ ನೋಡಿದ್ರೆ ತಂದೂರಿ ಬೇಕು ತಂದೂರಿ ಬೇಕು ಅನ್ನಕತ್ತಿದ್ದ, ಬ್ಯಾಡ ಅಂದರು ಕೇಳಿಲ್ಲ. ಮತ್ತು ಇಲ್ಲಿ ಬರೀ ಅನ್ನ ಸಾಂಬಾರು ಕೊಡ್ರಿ ಅಂದ್ರೆ ಅನ್ನ ಸಾಂಬಾರು ಇಲ್ಲ ಅಂತಂದ್ರು. ನೆಕ್ಸ್ಟು ಈಗ ಬೇರೆ ಹೋಟೆಲಿಗೆ ಬಂದ್ವಿ ನೋಡ್ರಿ.
ಇದೇನು ಅನ್ನ ಸಾಂಬಾರ?
ಹಾ ಹಾ ಒಂದು ಊಟ
ಮತ್ತೆ ಕೆಳಗಿನೇನು ಹಪ್ಪಳ ಅಷ್ಟ.
ಹಪ್ಪಳ ಅರ್ವಿನ್
ಆರ್ ತರ ಪ್ಲೇಟ್ ಒಳಗೆ ಮತ್ತೆ ಬಾಳೆ ಎಲೆ ಹಾಕಿ ಕೊಟ್ರ ನೋಡು.
ಅಂದ್ರ
ಅಂದ್ರ ಎಣ್ಣೆ ಮಿಣಕ್ ಗಂಗಾ ತತ್ತುದಿಲ್ಲ ಅಂತೇಳಿ. ಹಾ, ಹಸ್ಬೆಂಡ್ ಅನ್ನ ಸಾರು ತರಿಸ್ಕೊಂಡಾರ, ಮಜ್ಜಿಗೆ ಅನ್ನ. ಏ ಆರ್ ತರ ವೆರೈಟಿ ಐತಿ ಅನ್ನ ಸಾರಿಗೆ.
ಅನ್ವಿತ ತಿನ್ನುವ ನೀನು ಸ್ವಲ್ಪ ತಿನ್ನಕ್ಕೆ ಇಷ್ಟ ಇಷ್ಟ ಹಾ
ನೀ ತಿನ್ ನೀನು. ಚಲೋ ಐತೆ.
ಅನ್ನ ಸಾಂಬಾರು ಚಲೋ ಇರ್ತದ. ಹ್ಮ್
ಉಷ್ಟು ತರ ಹಾಕೋ ಅದನ್ನ.
ನೀರು
ಅಯ್ಯೋ, ಉತ್ತಪ್ಪ ಇಲ್ಲಿ ಸಣ್ಣದ ನೋಡ್ಬೆ. ಮತ್ ನಾ ಏನಿಲ್ಲ. ಅಲ್ಲ, ಮೂರ್ ಕಡೆ ತಾಟಿನ ತುಂಬ ದೊಡ್ಡದು ಮಾಡಿ ಕೊಡ್ತಾರ. ಅದು ಎದ್ರದ್ದು? ಆ ನಾವ ಹಾಕೊಳೋದಿಲ್ಲೇ. ತಡಿ ಅರಿವಿನ ಹಾಕ್ತೀನಿ.
ಅನ್ವಿತ ಹಾಕ್ತಾಳ ಅನ್ವಿತ.
ಸೊ ಒಂದೊಂದು ಕಡೆ ಒಂದೊಂದು ಸಿಸ್ಟಮ್ ಇರುತ್ತೆ ನೋಡ್ರಿ. ಸೊ ಇಲ್ಲಿ ಉತ್ತಪ್ಪ ಮತ್ತು ದೋಸೆ ಎಲ್ಲ ಹಾಕ್ಕೊಂಬಂದು ಕೊಡ್ತಾರೆ, ಸಾಂಬಾರು ಚಟ್ನಿ ಎಲ್ಲ ನಾವು ಹಾಕ್ಕೊಳೋದು. ಸೊ ತಂಗಿಗೆ ಮತ್ತು ಅವಾಗ ಅರವಿಂದ್ಗೆ ಸೊ ಎಲ್ಲರಿಗೂ ಹಾಕಿದೆ. ನಾವೆಲ್ಲರೂ ಉತ್ತಪ್ಪ ತೊಗೊಂಡೀವಿ, ಅವ್ವ, ನಾನು, ತಂಗಿ, ಅನ್ವಿತಾ. ಹಸ್ಬೆಂಡ್ ಅಷ್ಟ ರೈಸ್ ತೊಗೊಂಡಾರ ನೋಡ್ರಿ. ಊಟ ಎಲ್ಲ ಪರವಾಗಿಲ್ಲ, ಟೇಸ್ಟ್ ವೈಸು ಚೆನ್ನಾಗೈತಿ, ತಿನ್ಬೋದು. ಕರ್ನಾಟಕಕ್ಕೂ ಆಂಧ್ರಕ್ಕೂ ಅಂತ ಏನು ಡಿಫ್ರೆನ್ಸ್ ಇರಲಿಲ್ಲ, ಒಂದು ಸ್ವಲ್ಪ ಅಷ್ಟ ಡಿಫ್ರೆನ್ಸ್ ಇತ್ತು. ಸೊ ಉತ್ತಪ್ಪ ಅಷ್ಟ ನೋಡ್ರಿ, ನಮ್ಮ ಕಡೆ ದೊಡ್ಡದು ಸಿಗ್ತೈತಿ. ಆ್ಯಂಡ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರ್ತಾರೆ. ಬಟ್ ಇಲ್ಲಿ ಉಳ್ಳಾಗಡ್ಡಿ ಮ್ಯಾಗ ಒಂದು ಸ್ವಲ್ಪ ಪುಟಾಣಿ ಚಟ್ನಿ ಪುಡಿ ಉದುರ್ಸ್ಯಾರ ಅಷ್ಟ.
ನೋಡಿ ಇಲ್ಲಿ ತಿರುಪತಿ ಉತ್ತಪ್ಪ ಹೆಂಗೈತೆ ಅಂತೇಳಿ. ಈ ಉತ್ತಪ್ಪ ಒಳಗೆ ಉಳ್ಳಾಗಡ್ಡಿ ಅಂದ್ಬಿಟ್ರೆ ಏನೂ ಇಲ್ಲ ನೋಡ್ರಿ. ಮ್ಯಾಗ ಒಂದ್ ಸ್ವಲ್ಪ ಚಟ್ನಿ ಪುಡಿ ಉದುರ್ಸ್ಯಾರ. ನಮ್ಮ ಕರ್ನಾಟಕದ ಕಡೆ ಮ್ಯಾಗ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರ್ತಾರ. ಇದರ ಉಳ್ಳಾಗಡ್ಡಿ ಒಂದೈತಿ.
ಇಲ್ಲಿ ಉತ್ತಪ್ಪ ಬೇರೆ ತಗೋ. ಅನ್ನ ಅನ್ನ ಉಣ್ಣಕ್ಕೆ
ಅನ್ನ ಒಂದಿದೆ.
ಹಾ ತಗೋಣ.
ನೆಕ್ಸ್ಟ್ ಈಗ ಊಟ ಮುಗಿಸ್ಕೊಂಡು ನಡ್ಕೊಂತ ಹೊಂಟಿ ನೋಡ್ರಿ ಹೋಟೆಲ್ ಕಡೆ. ನಡಿಯಾಕನ ಬರವಲ್ದು, ಹೆಂಗೆಂಗೋ ನಮ್ಮ ನಡಿ ಸ್ಟೈಲ್ ಫುಲ್ ಚೇಂಜ್ ಆಗಿಬಿಟ್ಟೈತಿ. ಆ್ಯಂಡ್ ಹಂಗೆ ಹೋಗ್ತಾ ಇಲ್ಲಿ ವಿಷ್ಣು ನಿವಾಸ ಇತ್ತಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಯೂಸ್ ಆಗತ್ತಾ ಅಂತೇಳಿ ನೋಡ್ಕೊಂಡು ಹೋಗುನು, ಇಲ್ಲಿ ಎಲ್ಲ ಹೆಂಗೈತಿ ಅಂತ ಅಂದು ಬಂದು ನೋಡಿದ್ರೆ ಗೇಟ್ ಲಾಕ್ ಮಾಡಿಬಿಟ್ಟಿದ್ರು. ಸೊ ಇಲ್ಲಿ ಎವ್ರಿ ಡೇ ನೈನ್ ಓ ಕ್ಲಾಕಿಗೆ ನೈನ್ ತರ್ಟಿಗೆ ಸ್ಲಾಟೆಡ್ ಸರ್ವದರ್ಶನ ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರಂತ. ಟ್ವೆಂಟಿನ ಟ್ವೆಂಟಿ ಫೈವ್ ತೌಸಂಡ್ ಪ್ಲಸ್ ಎಷ್ಟೋ ಟೋಕನ್ ಹೇಳಿದ್ರು, ಅವು ಖಾಲಿ ಆಗೋವರೆಗೂ ಒಟ್ಟು ಕೊಡ್ತಾರಂತ.
ಯವ್ವ, ನನ್ನ ಕಾಲು ಮುರಿದಿಟ್ಟಿ ಮತ್ತೆ.
ನಾವು ರೂಮ್ ಇಲ್ಲೇ ಇಲ್ಲೇ ಬ್ಯಾ ಹಾ?
ಈಗ ಅಲ್ಲೇ ಬ್ಯಾನ ಹಾಕತ್ತಾವ
ಬೇಕು ನೀರು ಬೇಡ.
ನೋಡ್ರಿ. ಹಸ್ಬೆಂಡಿಗೆ ನಾಳೆಗೆ ಪ್ಲೇಸಸ್ ಯಾವ್ಯಾವ್ದು ನೋಡೋದಂತಂದು ಪ್ಲ್ಯಾನ್ ಮಾಡಾಕತ್ತಾರ. ಸೊ ನಾಳೆ ಸಂಜೆಗೆ ಬೆಳಗಾವ್ ಟ್ರೈನ್ ಐತಿ. ಸೊ ನಾಳೆ ನಮ್ಮದು ಟ್ರಿಪ್ ಮುಗಿತೈತಿ. ನಾಳೆ ಒಂದಿನ ಅಷ್ಟ.
ಒಂದು ಪೂರಾ ದಿನಾನೂ ಅಲ್ಲ, ಹಾಫ್ ಡೇ.
ಹ್ಞೂ, ಫುಲ್ ಡೇ ಇಲ್ಲ, ಹಾಫ್ ಡೇ ಅಷ್ಟೆ. ಒಟ್ಟು ಒಂದು ನಾಲ್ಕು ಗಂಟೆ ಅನ್ನೋದಾಗ ಒಟ್ಟು ಎಲ್ಲ ಪ್ಲೇಸಸ್ನ ನೋಡ್ಕೊಂಡು ಬರಬೇಕು. ನಾವು ಮಾತಾಡಕೊಂಡು ಬರವಲ್ದು ನೋಡ್ರಿ, ಗಂಟ್ಲು ಕಟ್ಟಿ ಬಿಟ್ಟೈತೆ ನನ್ನ ಅಂಕರ, ಮಾತಾಡಕ್ಕೆ ಬರವಲ್ದು. ಯಾವಾಗ ಸರಿ ಹೋಗುತ್ತೆ ಏನೋ. ಹಸ್ಬೆಂಡ್ ಮತ್ತು ಅರ್ವಿನ ಒಂದು ಬೆಡ್ನೇ ಮಲ್ಕೊತಾರ. ಅನ್ವಿತ ಮೂರು ಮಂದಿ ಒಂದು ಬೆಡ್ನೇ ಮಲ್ಕೊಂಡಿವಿ. ತಮ್ಮ ಒಂದು ಬೆಡ್ ಮೇಲೆ ಮಲ್ಕೊಂಡಾನ. ಅವ್ವಗಿನ ಮ್ಯಾಲ್ಗೆ ಆವಾಗಲ್ಲ ಅಂತ ಆಕಿ ತಳ ಮಲ್ಕೊಂಡಾಳ. ಹೆಚ್ಚು ನಮಗೂ ಮ್ಯಾಲ್ಗೆ ಆವಾಗಂಗಿಲ್ಲ, ಮತ್ತೇನು ಮಾಡೋದು? ತಳಗೆ ಪ್ಲೇಸ್ ಇಲ್ಲ ಈಗ, ಒಬ್ಬರಷ್ಟೇ ಮಲ್ಕೋಬೋದು ತಳಗ.
ಏ, ಇದು ಜ್ಯೂಸ್ ಏನೈತದ?
ಗಂಟ್ಲೆಲ್ಲ ನೋವು. ಜ್ಯೂಸ್ ಚೀಲ ಐತಿ ಕೂಡ.
ಅದು ಅಲ್ಲ.